ಈ 3 ಆಟಗಾರರ T20 ಕರಿಯರ್ ಕೊನೆಗೊಂಡಿತು. ಇನ್ಮುಂದೆ ಇವರು ಮತ್ತೆಂದೂ ಕಾಣಿಸಿಕೊಳ್ಳುವುದಿಲ್ಲ ಟೀಮ್ ಇಂಡಿಯಾದಲ್ಲಿ. T20 ಸರಣಿ ಮುಕ್ತಾಯಗೊಂಡ ತಕ್ಷಣ ಸೂರ್ಯ ಮತ್ತು ಗಂಭೀರ್ ಅವರು ಇದ್ದಕ್ಕಿದ್ದಂತೆ ಮಾಡಿದರು ದೊಡ್ಡ ಘೋಷಣೆ. ಈ ಮೂವರು ಕೊನೆಯದಾಗಿ ಆಡಿದರು ತನ್ನ ಕರಿಯರ್ನ ಕೊನೆಯ ಪಂದ್ಯವನ್ನು. Gautam Gambhir ಅವರು ತೋರಿಸಿದರು ಇವರಿಗೆ ರೆಡ್ ಫ್ಲಾಗ್. ಆಟಗಾರರ ಹೆಸರಿನಲ್ಲಿ Team India ಮೇಲೆ ಹೊರೆಯಾಗಿ ಕುಳಿತಿದ್ದರು ಈ 3 ಆಟಗಾರರು. ಇವರ ಕಾರಣ ಬೇರೆ ಆಟಗಾರರ ಕರಿಯರ್ ಕೂಡ ಹಾಳಾಗುತ್ತಿತ್ತು. ಆದರೆ ಈಗ ಅಂತಿಮವಾಗಿ ಈ ಮೂವರಿಗೆ ಸಿಕ್ಕಿತು ದೊಡ್ಡ ಶಿಕ್ಷೆ. ಡೈರೆಕ್ಟ್ ಆಗಿ ಆದರೂ ಟೀಮ್ ಇಂಡಿಯಾದಿಂದ ಹೊರಗೆ. ಹಾಗಾದರೆ ಯಾರು ಈ 3 ದೊಡ್ಡ ಆಟಗಾರರು ಮತ್ತು ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ Gautam Gambhir ಹಾಗೂ ರಾಹುಲ್ ದ್ರಾವಿಡ್ ನಲ್ಲಿ ಯಾರು ಟೀಮ್ ಇಂಡಿಯಾದ ಉತ್ತಮ ಕೋಚ್ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ರೀಸೆಂಟ್ ಆಗಿ ಶ್ರೀಲಂಕಾ ವಿರುದ್ಧ ನಡೆದ T20 ಸರಣಿಯನ್ನು ಭಾರತ ತಂಡ ಬಹಳ ಸುಲಭವಾಗಿ 3-0 ಅಂತರದಿಂದ ಗೆದ್ದುಕೊಂಡಿತು. ಆದರೆ ಈ ಸರಣಿಯಲ್ಲಿ ಭಾರತದ ಹಲವು ಆಟಗಾರರು ಬಹಳ ಕಳಪೆಯಾದ ಪ್ರದರ್ಶನವನ್ನು ನೀಡಿದರು. ಆದರೆ ಈಗ ಅವರ ಕಳಪೆಯಾದ ಪ್ರದರ್ಶನವನ್ನು ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡಿರುವ Gautam Gambhir ಅವರು ಹಲವು ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ. ಗಂಭೀರ್ ಅವರ ಈ ನಿರ್ಧಾರಗಳಿಂದ ಈ ಆಟಗಾರರ ಕರಿಯರ್ ಕೂಡ ಕೊನೆಗೊಳ್ಳಬಹುದು. ಹೌದು ಸ್ನೇಹಿತರೆ, ಇದರಲ್ಲಿನ ಮೊದಲ ಆಟಗಾರನ ಹೆಸರು Shivam Dube. Shivam Dube ಅವರ ಬಗ್ಗೆ ಮಾತನಾಡಿದರೆ ಈ ಸರಣಿಯಲ್ಲಿ Shivam Dube ಅವರು ಟೀಮ್ ಇಂಡಿಯಾವನ್ನು ಬಹಳ ನಿರಾಶೆ ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಟೀಮ್ ಇಂಡಿಯಾಗೆ ಅವರ ಅಗತ್ಯವಿದ್ದಾಗೆಲ್ಲ Shivam Dube ಅವರು ಬಹಳ ಕಳಪೆಯಾದ ಪ್ರದರ್ಶನವನ್ನು ನೀಡಿದ್ದಾರೆ. ಇದಕ್ಕೆ ಮುಖ್ಯವಾದ ಕಾರಣ Shivam Dube ಅವರ ಕೆಟ್ಟದಾದ ಫಾರ್ಮ್ ಮತ್ತು ಅಷ್ಟೇ ಅಲ್ಲದೆ ಟೀಮ್ ಇಂಡಿಯಾದಲ್ಲಿ ಅವರಿಗೆ ಆಡಲು ಅವಕಾಶ ಸಿಕ್ಕಾಗೆಲ್ಲ ಅವರು ಪ್ರೆಷರ್ನ ಕಾರಣ ಕೂಡ ಬಹಳ ಕೆಟ್ಟದಾಗಿ ಆಡಿದ್ದಾರೆ. ಮತ್ತು ಶ್ರೀಲಂಕಾ ವಿರುದ್ಧದ ಸರಣಿಯಲ್ಲಿಯೂ ಕೂಡ ಅವರು ಕೇವಲ 13 ರನ್ ಅನ್ನು ಬಾರಿಸಿದ್ದಾರೆ. ಆದ್ದರಿಂದ ಅವರಿಗೆ ಟೀಮ್ ಇಂಡಿಯಾದಲ್ಲಿ ಈಗಂತೂ ಅವಕಾಶ ಸಿಗುವುದು ಬಹಳ ಕಷ್ಟವಾಗಿದೆ. ಮತ್ತು ಎರಡನೇ ಆಟಗಾರನ ಹೆಸರು ಸಂಜು ಸ್ಯಾಮ್ಸನ್. ಸಂಜು ಸ್ಯಾಮ್ಸನ್ ಅವರಂತಹ ಆಟಗಾರನ ಮೇಲೆ Gautam Gambhir ಅವರು ಬಹಳ ನಂಬಿಕೆ ಇಟ್ಟಿದ್ದರು. ಆದರೆ ಈ T20 ಸರಣಿಯಲ್ಲಿ ಸಂಜು ಸ್ಯಾಮ್ಸನ್ ಅವರು 2 ಇನ್ನಿಂಗ್ಸ್ ಗಳನ್ನು ಆಡಿ 1 ರನ್ ಅನ್ನು ಕೂಡ ಬಾರಿಸಲಿಲ್ಲ. ಏಕೆಂದರೆ ಸಂಜು ಅವರು 2 ಪಂದ್ಯಗಳಲ್ಲಿಯೂ ಕೂಡ 0 ರನ್ ಬಾರಿಸಿ ಡಕೌಟ್ ಆದರು. ಸಿಕ್ಕ ಅವಕಾಶವನ್ನು ಹಲವು ವರ್ಷಗಳಿಂದ ಸತತವಾಗಿ ದುರುಪಯೋಗ ಪಡಿಸಿಕೊಳ್ಳುತ್ತಿರುವ ಸಂಜು ಸ್ಯಾಮ್ಸನ್ ಅವರಿಗೂ ಕೂಡ ಇನ್ಮುಂದೆ ಟೀಮ್ ಇಂಡಿಯಾದಲ್ಲಿ ಆಡಲು ಅವಕಾಶ ಸಿಗುವುದು ಒಂದು ರೀತಿಯಲ್ಲಿ ಇಂಪಾಸಿಬಲ್ ಆಗಿದೆ. ಮತ್ತು ಮೂರನೇ ಆಟಗಾರನ ಹೆಸರು Khaleel Ahmed. ಹಲವು ತಿಂಗಳ ನಂತರ ಕೇವಲ ಟೀಮ್ ಇಂಡಿಯಾದ ಹೊಸ ಕೋಚ್ ಆಗಿರುವ Gautam Gambhir ಅವರ ಕಾರಣ Khaleel Ahmed ಅವರಿಗೆ ಟೀಮ್ ಇಂಡಿಯಾದಲ್ಲಿ ಆಡಲು ಅವಕಾಶ ಸಿಕ್ಕಿತ್ತು. ಆದರೆ ರೀಸೆಂಟ್ ಆಗಿ ನಡೆದ ಸರಣಿಯಲ್ಲಿ 3 ಪಂದ್ಯವನ್ನು ಆಡಲು ಕೂಡ ಅವಕಾಶ ಸಿಕ್ಕರೂ Khaleel Ahmed ಅವರು ಒಂದು ವಿಕೆಟ್ ಅನ್ನು ಕಬಳಿಸುವಲ್ಲಿ ಕೂಡ ವಿಫಲರಾದರು. ಇದು ಒಂದು ರೀತಿಯಲ್ಲಿ Khaleel Ahmed ಅವರಿಗೆ ಟೀಮ್ ಇಂಡಿಯಾದಲ್ಲಿ ಕಮ್ಬ್ಯಾಕ್ ಮಾಡಲು ಕೊನೆಯ ಅವಕಾಶವಾಗಿತ್ತು. ಆದರೆ ಈಗ ಆ ಅವಕಾಶ ಕೂಡ ಮಣ್ಣು ಪಾಲಾಗಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡುವ ಮೂಲಕ ತಿಳಿಸಿ.